Congress ಇರೋದೇ ಹಿಂದೂ ವಿರೋಧಿಗೋಸ್ಕರ. ಕೇವಲ ಕೇಂದ್ರ ಸರ್ಕಾರಕ್ಕೆ ಭಾರತದಲ್ಲಿ ಜಾತಿ ಗಣತಿ ಮಾಡುವ ಅಧಿಕಾರ ಇದೆ. ಫಾರಿನ್ ಅಜ್ಜಿಯ ಅಧಿನಾಯಕಿಯ ಸಲಹೆ ಮೇರೆಗೆ ಜಾತಿ ಗಣತಿಯನ್ನು ಮಾಡ್ತಾ ಇದ್ದಾರೆ. ಅದು ಜಾತಿ ಲೆಕ್ಕಾಚಾರ ಆಚೆ ಬರೋದಿಲ್ಲ, ಆಚೆ ಬರೋದಿಲ್ಲ. ಅದು ಯಾರಿಗೆ ಸೇರ್ಬೇಕು ಅದು ಸೇರುತ್ತೆ. ಇದು ಸೇರೋದು ಕೇವಲ ಕ್ರಿಶ್ಚಿಯನ್ ಮಿಷನರಿಗೋಸ್ಕರ. ಕಾಂಗ್ರೆಸ್ ಇರೋದೇ ಹಿಂದೂಗಳನ್ನ ಇಬ್ಬಾಗ ಮಾಡ್ಲಿಕ್ಕೆ. ಈ ಸಲಿನೂವೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಮಣ್ಣಲ್ಲ, ಕಾಂಗ್ರೆಸ್ಸೇ ಮುಕ್ತ ಆಗುತ್ತೆ. ಭಾನು ಮುಸ್ತಾಕ್ ಅವ್ರು ನೀವೇನ್ ಕರ್ಸಿದಿರಲ್ಲ ದಸರಾ ಹಬ್ಬಕ್ಕೆ, ಅವ್ರ ಪುಸ್ತಕನ ನೀವು ಓದಿದ್ರೆ ಎಲ್ಲಿ ತಾರತಮ್ಯ ಇದೆ, ಎಲ್ಲಿ ಈಕ್ವಾಲಿಟಿ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದೂದಲ್ಲಿ ಸಮಾನತೆ ಇಲ್ಲ ಅಂತ ಮಾತಾಡ್ತಾರೆ ಅಂದ್ರೆ ಎಷ್ಟು ಹಾಸ್ಯಾಸ್ಪದ.
ಜಾತಿ ಗಣತಿ ಸಮೀಕ್ಷೆ ಈಗ ಸರ್ಕಾರದ ಲೆವೆಲ್ ಅಲ್ಲಿ, ಅಂದ್ರೆ ಸರ್ಕಾರದ ಮಂತ್ರಿಗಳೀಗ ಅಪಸ್ವರವನ್ನ ಹಾಕಿರುವಂತದ್ದು, ಎಲ್ಲೋ ಒಂದು ಕಡೆ ನಿನ್ನೆ ಅಸಮಾಧಾನನ ವ್ಯಕ್ತಪಡಿಸಿರುವಂತದ್ದು. ಇವತ್ತು ಮಹತ್ತರವಾದಂತಹ ಸಭೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಜಾತಿ ಗಣತಿ ಸಮೀಕ್ಷೆಗೆ ಗ್ರೀನ್ ಸಿಗ್ನಲ್ ಅನ್ನು ಕೂಡ ಕೊಟ್ಟಿರುವಂತದ್ದು. ಇದೆಲ್ಲದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ ಹಿಂದೂ ಕಾರ್ಯಕರ್ತ ಪ್ರಶಾಂತ್ ಸಂಬರಗಿ ಅವರು ನಮ್ಮೊಂದಿಗೆ ಇದ್ದಾರೆ. ಮಾತನಾಡ್ಸೋಣ ಬನ್ನಿ. ಸರ್, ಏನ್ ಹೇಳ್ತೀರಿ? ಮತ್ತೆ ಈಗ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಜಾತಿ ಗಣತಿ ಮತ್ತು ಸಮೀಕ್ಷೆಗೆ ಸಿ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಅವರು. ಇವತ್ತು ನಿನ್ನೆ ಅಸಮಾಧಾನ ವ್ಯಕ್ತಪಡಿಸಿದ್ರು ಸರ್ಕಾರದ ಮಂತ್ರಿಗಳೇ. ಏನು ಓವರ್ ಆಲ್ ಆಗಿ ಏನ್ ಏನ್ ಹೇಳ್ತೀರಿ?
ಪ್ರತಿ ಸಲ ಮಾನ್ಯ ಮುಖ್ಯಮಂತ್ರಿಗಳು ಜಾತಿ ಗಣತಿ ಮಾಡಿದಾಗ ಅದೆಲ್ಲೋ ಸೋರಿಕೆ ಆಗುತ್ತೆ. ಉದಾಹರಣೆಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಇದೇ ತರ ಜಾತಿ ಸಮೀಕ್ಷೆಯನ್ನು ಮಾಡಿ ಅದನ್ನ ಫ್ರೀಸರಲ್ಲಿ ಇಟ್ಟಿದ್ದು ನಿಮ್ಗೆ ಗೊತ್ತಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ನಮ್ಮ ನಿಮ್ಮ ದುಡ್ಡು, ಜನರ ದುಡ್ಡು ನೂರ ಅರವತ್ತೈದು ಕೋಟಿ ರೂಪಾಯಿಯನ್ನ ಒಂದು ಲಕ್ಷ ಜನ, ಅಂದ್ರೆ ಒಂದು ಲಕ್ಷ ಕಾರ್ಮಿಕರು ಶಾಲೆಗಳಿಂದ, ಬಿ ಬಿ ಎಂ ಪಿಯಿಂದ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಮಾಡಿರ್ತಕ್ಕಂಥ ಉದಾಹರಣೆ ನಿಮಗೆ ಜ್ಞಾಪಕ ಇದೆ. ಅದು ಡೇಟಾ ಲೀಕ್ ಆಗಿದ್ದು ಜ್ಞಾಪಕ ಇದೆ. ಅದನ್ನ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಟ್ಟಿದ್ದು ಜ್ಞಾಪಕ ಇದೆ. ಅದು ಕೋಲ್ಡ್ ಸ್ಟೋರೇಜ್ ಅಲ್ಲಿ ಫ್ರೀಸರ್ ಅಲ್ಲಿ ಯಾಕೆ ಬಚ್ಚಿಟ್ರು ಅಂದ್ರೆ ಸುಪ್ರೀಂ ಕೋರ್ಟಿನ ಆದೇಶ ಮತ್ತು Census Act Census Act nineteen forty eight clause eleven ಏನ್ ಹೇಳುತ್ತೆ ಅಂದ್ರೆ ಕೇವಲ ಕೇಂದ್ರ ಸರ್ಕಾರಕ್ಕೆ ಭಾರತದಲ್ಲಿ ಜಾತಿ ಗಣತಿ ಮಾಡುವ ಅಧಿಕಾರ ಇದೆ. ಅದಕ್ಕೋಸ್ಕರ ಇರೋದನ್ನ ಹೆಸರು ಚೇಂಜ್ ಮಾಡಿ ಸೋಶಿಯೋ ಎಕನಾಮಿಕ್ ಅಂತೆಲ್ಲ ಹೇಳಿ ನಾಟಕ ಮಾಡಿ ಅದಕ್ಕೊಂದು ಬಣ್ಣ ತಂದ್ರು. ಆದ್ರೂ ಅದನ್ನ ಆಚೆ ಆ ಅದನ್ನ ಎಲ್ಲಿಗೂ ಒಂದು ಸ್ಟ್ಯಾಟಿಸ್ಟಿಕಲ್ ಇನ್ಫಾರ್ಮೇಶನ್ ಯೂಸ್ ಮಾಡಲಿಲ್ಲ. ಆದರೆ ಅದೇ ಜಾತಿ ಸಮೀಕ್ಷೆ ಫಾರಿನ್ ಅವ್ರ ಕೈಗೆ ಸೇರುತ್ತೆ, ಕ್ರಿಶ್ಚಿಯನ್ ಮಿಷನರಿಗಳ ಕೈ ಸೇರುತ್ತೆ. ಕ್ರಿಶ್ಚಿಯನ್ ಮಿಷನರಿಗಳ ಕೈಯಲ್ಲಿ ನಮ್ಮ ನಿಮ್ಮ ಊರಿನ ಜಾತಿಯ ಲೆಕ್ಕಾಚಾರ, ಪಂಗಡದ ಲೆಕ್ಕಾಚಾರವನ್ನ ಒಂದು ಅಮೇರಿಕನ್ ಸಂಸ್ಥೆ ಜೋಶ್ವಾ ಪ್ರಾಜೆಕ್ಟ್ ಡಾಟ್ ನೆಟ್ ಅಂತ ಅವರ ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಹೇಗೆ ನಮ್ಮ ಸರ್ಕಾರದ ವೆಬ್ಸೈಟ್ಗಳಲ್ಲೇ ಇಲ್ಲ, ನಮ್ಮ ಮುಖ್ಯಮಂತ್ರಿಗಳ ಹತ್ರ ಇಲ್ಲ, ಆಮೇಲೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ಇಲ್ದೇ ಇರೋ data foreign website, Christian website Joshua project dot net ಅಲ್ಲಿ ಸಿಗುತ್ತೆ ಅಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲೇ ಅದನ್ನ ಅಲ್ಲಿ ಕೊಡಲಾಗಿದೆ. ನಾವು ಅನೇಕ ಬಾರಿ ಇದ್ರ ಬಗ್ಗೆ ಕಂಪ್ಲೇಂಟ್ಗಳನ್ನು ಕೊಟ್ಟಿದ್ದೇವೆ. ಅನೇಕ ಬಾರಿ ನಾವು ಯೂನಿಯನ್ ಹೋಮ್ ಮಿನಿಸ್ಟರ್ಗೆ ಕರ್ನಾಟಕದ ಜಾತಿ ಗಣತಿಯನ್ನ ಎಲ್ಲೋ ಯಾರೋ ಕದ್ದು ಬೇರೆ ಕಡೆ ಕೊಟ್ಟಿದ್ದಾರೆ ಅಂತ ಕಂಪ್ಲೇಂಟ್ ಅನ್ನು ನಾನು ಯೂನಿಯನ್ ಹೋಮ್ ಮಿನಿಸ್ಟರ್ಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೆಪ್ಟೆಂಬರ್ ಒಂದು ನಾನು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೇನೆ. ಈ ಸಲನೂ ಈ ಇದನ್ನ ನಡೀತಾ ಇರೋದು ಯಾವುದೋ ಒಂದು ಫಾರಿನ್ ಅಜ್ಜಿಯ ಅಧಿನಾಯಕಿಯ ಸಲಹೆ ಮೇರೆಗೆ ಜಾತಿ ಗಣತಿಯನ್ನು ಮಾಡ್ತಾ ಇದ್ದಾರೆ. ಆ ಡೇಟಾ ಬೇಕಾಗಿರೋದು ಇಲ್ಲಿ ಕರ್ನಾಟಕ ಡೆವಲಪ್ಮೆಂಟ್ಗಲ್ಲ, ಕರ್ನಾಟಕದ ಜನತೆಗಲ್ಲ. ಯಾವುದೋ ಒಂದು ಕೂತಿರ್ತಕ್ಕಂಥ ರೋಮಲ್ಲಿ ಕೂತಿರ್ತಕ್ಕಂಥ ಒಬ್ರು ವ್ಯಕ್ತಿಗೆ ಖುಷಿ ಪಡಿಸ್ಲಿಕ್ಕೆ, ಅಮೆರಿಕದಲ್ಲಿ ಕೂತಿರ್ತಕ್ಕಂಥ ಕನ್ವರ್ಷನ್ ಮಾಡ್ಲಿಕ್ಕೆ ಇರ್ತಕ್ಕಂಥವ್ರಿಗೆ ಮಾತ್ರ ಈ ಡೇಟಾ ಹೋಗುತ್ತೆ. ಯಾವ ಊರಲ್ಲಿ ಎಷ್ಟು ಜನ ಇದ್ದಾರೆ, ಯಾವ ಊರಲ್ಲಿ ಎಷ್ಟು ಜನ ಇಲ್ಲ, ಯಾವ ಊರಲ್ಲಿ ಹೋಗಿ ನೀವು ಕನ್ವರ್ಷನ್ ಮಾಡ್ಬೋದು ಅನ್ನೋ ಉದಾಹರಣೆಯನ್ನ ಆ ವೆಬ್ಸೈಟ್ ಅಲ್ಲಿ ಸಿಗುತ್ತೆ, ಈಗಲೂ ಸಿಗುತ್ತೆ, ಈಗಲೂ ಹೋಗಿ ನೋಡ್ಕೋಬಹುದು. ಇದ್ರ ಬಗ್ಗೆ ನಾವು ಅನೇಕ ಬಾರಿ ಕಂಪ್ಲೇಂಟ್ಗಳನ್ನ ಹೋಮ್ ಮಿನಿಸ್ಟರ್ಗೆ ಎಲ್ಲ ಕೊಟ್ಟಿದ್ದೇವೆ. ಪ್ರತಿ ಸಲ ನಮ್ಮ ನಿಮ್ಮ ದುಡ್ಡುಗಳನ್ನ ತಗೊಂಡು ನಮ್ಮ ನಮ್ಮ ಹತ್ಯೆ ಮಾಡ್ಲಿಕ್ಕೆ, ನಮ್ಮ ಜಾತಿ ಡಿವೈಡ್ ಮಾಡ್ಲಿಕ್ಕೆ, ಡಿವೈಡ್ ಅಂಡ್ ರೂಲ್ ಪಾಲಿಸಿ ಮಾಡ್ಲಿಕ್ಕೆ ಮಾಡ್ತಾ ಇರೋದು. ಈ ಸಲನೂ ಅದು ಜಾತಿ ಲೆಕ್ಕಾಚಾರ ಆಚೆ ಬರೋದಿಲ್ಲ, ಆಚೆ ಬರೋದಿಲ್ಲ. ಅದು ಯಾರಿಗೆ ಸೇರ್ಬೇಕು ಅದು ಸೇರುತ್ತೆ. ಇದು ಸೇರೋದು ಕೇವಲ ಕ್ರಿಶ್ಚಿಯನ್ ಮಿಷನರಿಗೋಸ್ಕರ, ಕ್ರಿಶ್ಚಿಯನ್ ಕನ್ವರ್ಷನ್ಗೋಸ್ಕರ. ಪ್ರತಿ ಸಲಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗ ಡಿವೈಡ್ ಅಂಡ್ ರೂಲ್ ಪಾಲಿಸಿ, ಎರಡ್ ಸಾವಿರದ ಹದಿನೇಳರಲ್ಲಿ Veerashaiva Lingayat divide and rule policy ನೋಡಿದ್ದೀರಾ. ಎರಡ್ ಸಾವಿರದ ಹದಿನೇಳರಲ್ಲೇ ನೀವು ನಮ್ಮ ಜಾತಿ ಗಣತಿಯನ್ನ ಮಾಡಿ ಸೋಶಿಯೋ ಎಕನಾಮಿಕ್ ಅಂತ ಹೇಳಿ ಅದನ್ನೆಲ್ಲ ಮಾಡಿ ಅದು ಆಚೆ ಬರ್ದೇನೆ ಪ್ರೈವೇಟ್ ಕೈ ಸಿಕ್ಕಿದ್ದು, ಕಂಪ್ಲೇಂಟ್ ಆಗಿದ್ದು, ಸಿ ಒ ಡಿ ಕಂಪ್ಲೇಂಟ್ ಆಗಿದ್ದೆಲ್ಲ ನೀವು ನೋಡಿದ್ದೀರಾ. ಈ ಸಲಿನೂವೇ ಅದೇ ದಿಟ್ಟತನದಿಂದ ಕಾಂಗ್ರೆಸ್ ಇರೋದೇ ಹಿಂದೂ ವಿರೋಧಿಗೋಸ್ಕರ, ಕಾಂಗ್ರೆಸ್ ಇರೋದೇ ಹಿಂದೂಗಳನ್ನ ಇಬ್ಬಾಗ ಮಾಡ್ಲಿಕ್ಕೆ. ಸೊ ಈ ತರದ ಒಂದು ಪ್ರಯೋಗ ಮಾಡ್ತಾ ಇದ್ದಾರೆ. ಇದೆಲ್ಲ ನಾವು ಹಿಂದೂಗಳ ಒಗ್ಗಟ್ಟಾಗಿ ನಮ್ಮ ಜಾತಿಯನ್ನ ತುಂಬಾ ಹೆಮ್ಮೆಯಿಂದ ಹಿಂದೂ ಅಂತ ಬರ್ಸ್ಬೇಕು. ಲಿಂಗಾಯತ, ಕುರುಬ, ಗೌಡ, ಒಕ್ಕಲಿಗ ಅಂತ ಬರ್ಸ್ದೇನೆ ನಾವು ಹಿಂದೂ ಅಂತ ಬರ್ಸ್ಬೇಕು.
ಎಸ್, ಓಕೆ. ಇನ್ನ ನಾಲ್ಕು ತಿಂಗಳು ಆದ್ರೆ ಕಳೆದ್ರೆ ಈಗ ಕೇಂದ್ರ ಸರ್ಕಾರದಿಂದನೂ ಕೂಡ ಜಾತಿ ಗಣತಿ ಸಮೀಕ್ಷೆ ಆಗುವಂತದ್ದು. ಸರ್ಕಾರ ಈಗ ಮತ್ತೆ ಜಾತಿ ಗಣತಿಯನ್ನ ಮಾಡಿರುವುದು ರಾಜ್ಯ ಸರ್ಕಾರ, ಏನ್ ಸ್ಟ್ರಾಟಜಿ ಇರ್ಬೋದು ಅಂತ ಹೇಳ್ತೀವಿ?
ಅದೇ ನೈನ್ಟೀನ್ ಫಾರ್ಟಿ ಏಟ್ ಆಕ್ಟ್ ಪ್ರಕಾರ ನೀವು ಮಾಡಕ್ಕೆ ಆಗೋದಿಲ್ಲ. Only the home minister of central government, ಅವ್ರಿಗೆ ಮಾತ್ರ ಸೆನ್ಸಸ್ ಮಾಡ್ಲಿಕ್ಕೆ ಆಕ್ಟ್ ಇದೆ, ಅವ್ರಿಗೆ ಮಾತ್ರ ಅಧಿಕಾರ ಇದೆ. ಇದನ್ನ ಅನೇಕ ರಾಜ್ಯ ಸರ್ಕಾರಗಳು ಸುಪ್ರೀಂ ಕೋರ್ಟ್ ಅಲ್ಲಿ ದಾವೆ ಹಾಕಿದ್ದಾರೆ. ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ನೀವು ತೆಗೆದು ನೋಡಿದ್ರೆ, ಬಿಹಾರ್ ಸರ್ಕಾರ ವರ್ಸಸ್ ಕೇಂದ್ರ ಸರ್ಕಾರದಲ್ಲಿ ಸುಪ್ರೀಂ ಕೋರ್ಟ್ ಖಡಾಖಂಡಿತ ಹೋಗಿದೆ, ನಿಮಗೆ ಜಾತಿವಾರು ಲೆಕ್ಕ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ, ಕೇವಲ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇದು ಅಧಿಕಾರ ಇದೆ ಅಂತ. ಸೊ ಇದನ್ನ ಮಿಸ್ಯೂಸ್ ಮಾಡಿಕೊಂಡು ಪ್ರತಿ ಸಲ ಕಾಂಗ್ರೆಸ್ ಸರ್ಕಾರ ಬಂದಾಗ ಇದು ಜಾತಿ ಲೆಕ್ಕ ಬರುತ್ತೆ. ಕಾಂಗ್ರೆಸ್ನವರು ಸೆಕ್ಯುಲರ್ ಅಂತ ಹೆಸರಿನಲ್ಲಿ ಜಾತಿ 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 ಅಂತ ಮಾತಾಡ್ತಾರೆ. ಅವರ ನಾಯಕರಾದ ರಾಹುಲ್ ಗಾಂಧಿ ಅವರು ಜಾತಿ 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 ಅಂತ ಮಾತಾಡ್ತಾರೆ. ಸೆಕ್ಯುಲರ್ ಬೇ ಕೇವಲ ಮುಖವಾಡ ಆಗಿ ಜಾತಿ ಅನ್ನೋದು ಅವರಲ್ಲೇ ಹೆಚ್ಚು ಕೋಮುವಾದವನ್ನು ತುಂಬಿಕೊಂಡಿದ್ದಾರೆ. ಆ ಕೋಮುವಾದವನ್ನ ಅವರು ಈ ಜಾತಿ ಜಾತಿ ಲೆಕ್ಕ ಮಾಡಿ ನಮ್ಮನ್ನ ಇಬ್ಬಾಗ ಮಾಡಕ್ಕೆ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಲಿಂಗಾಯತ್ ವೀರಶೈವನ್ ಮಾಡಿ ಮಣ್ಣು ಮುಕ್ಕಿದ್ದು ನೋಡಿದ್ದೀರಾ. ಈ ಸಲಿನೂವೇ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಮಣ್ಣಲ್ಲ, ಕಾಂಗ್ರೆಸ್ಸೇ ಮುಕ್ತ ಆಗುತ್ತೆ ಅನ್ನೋದನ್ನ ನನ್ನ ನನ್ನ ಅನಿಸಿಕೆ.
ಅಂದ್ರೆ ಲಿಂಗಾಯತರಿಗೆ ಹಿನ್ನಡೆ ಆಗುತ್ತೆ ಅಥವಾ ಲಿಂಗಾಯತರ ಒಂದು ಎಲ್ಲೋ ಒಂದ್ ಕಡೆ ಡ್ಯಾಮೇಜ್ ಆಗುವಂತಹ ಆಗುತ್ತೆ ಸರ್ಕಾರಕ್ಕೆ ಅಂತೇಳಿ ಹೇಳ್ತೀರಾ ಅಥವಾ ಹೇಗೆ ಅನ್ನುವಂಥದ್ದು? ಯಾಕಂದ್ರೆ ಸರ್ಕಾರದ ಮಂತ್ರಿಗಳೇ ಸಚಿವರೇ ಈ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸ್ವತಃ D C M D K Shivakumar ಅವರೇ ಅಧಿಕಾರಿಗಳಿಗೆ ನಿನ್ನೆ ಟೇಬಲ್ ಗುದ್ದಿ ತರಾಟೆಗೆ ತೆಗೆದುಕೊಂಡಿದ್ದಾರೆ ಅಂತ.
ಖಂಡಿತವಾಗಿಯೂ ನಾವ್ ಯಾವ ಒಕ್ಕಲಿಗ ಡಿ ಸಿ ಎಂ ಅಂತ ಕರೆಯೋದಾ, ಅಥವಾ ಕ್ರಿಶ್ಚಿಯನ್ ಒಕ್ಕಲಿಗ ಅಂತ ಕರೆಯೋದಾ, ಅಥವಾ ಕುರ್ಬಾನ ಕುರ್ಬಾ ಕ್ರಿಶ್ಚಿಯನ್ ಅಂತ ಕರೆಯೋದಾ, ಅಥವಾ ಕುರ್ಬಾ ಮುಸ್ಲಿಂ ಅಂತ ಕರೆಯೋದಾ, ಈ ಥರದೆಲ್ಲ ಡಿವೈಡ್ ಮಾಡಿ ಹಿಂದೂಗಳನ್ನ ಅವಮಾನ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಹಿಂದೂಗಳಲ್ಲಿ ಒಂದು ಈಕ್ವಾಲಿಟಿ ಇಲ್ಲ, ಹಿಂದೂಗಳಲ್ಲಿ ಸಮಾನತೆ ಇಲ್ಲ ಅಂತ ಮಾತಾಡಿದ್ದಾರೆ. ಅವರಿಗೆ ಮುಸ್ಲಿಮಲ್ಲಿ ಯಾವ ಸಮಾನತೆ ಅನ್ನೋದನ್ನ ನಾನು ಪಾಠ ಮಾಡಬಲ್ಲೆ, ಮೂರ್ ಅವರ್ ಪಾಠ ಮಾಡಬಲ್ಲೆ ಮುಖ್ಯಮಂತ್ರಿಗಳಿಗೆ, ಪುಸ್ತಕ ಕೊಡಬಲ್ಲೆ. ಅದೇ ಯಾವ ಬಾನು ಮುಷ್ತಾಕನ್ನ ಅವರು ದಸರಾ ಹಬ್ಬಕ್ಕೆ ಕರ್ಸಿದಾರಲ್ಲ, ಅವ್ರ ಪುಸ್ತಕದಲ್ಲೇ ಏನು ಸಮಾನತೆ ಬಗ್ಗೆ, ಹೆಣ್ಮಕ್ಳಿಗಾಗೋ ತಾರತಮ್ಯ ಬಗ್ಗೆ, ಟ್ರಿಪಲ್ ತಲಾಕ್ ಬಗ್ಗೆ, ಅವರಲ್ಲಿರ್ತಕ್ಕಂಥ ಚೈಲ್ಡ್ ಮ್ಯಾರೇಜ್ಗಳ ಬಗ್ಗೆ ಎಲ್ಲವನ್ನೂ ಬರೆದಿದ್ದಾರೆ. ಆ ಸಮಾನತೆ ಬಗ್ಗೆ ಕಣ್ಣು ಕಾಣ್ತಾ ಇಲ್ಲ ಮುಖ್ಯಮಂತ್ರಿಗಳಿಗೆ. ಅದನ್ನು ಓದಿದ್ರೆ ಬಾನು ಮುಷ್ತಾಕ್ ಅವ್ರು ನೀವೇನ್ ಕರ್ಸಿದಿರಲ್ಲ ದಸರಾ ಹಬ್ಬಕ್ಕೆ, ಅವ್ರ ಪುಸ್ತಕನ ನೀವು ಓದಿದ್ರೆ ಎಲ್ಲಿ ತಾರತಮ್ಯ ಇದೆ, ಎಲ್ಲಿ ಈಕ್ವಾಲಿಟಿ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇದು ಮುಖ್ಯಮಂತ್ರಿ ಅವರ ಮಾತಲ್ಲ, ಮುಖ್ಯಮಂತ್ರಿ ಅವರನ್ನ ಹೈಕಮಾಂಡ್ ಏನ್ ಮಾತಾಡಿಸ್ತಾ ಇದೆಯಲ್ಲ ಅವರ ಧ್ವನಿಯಾಗಿ ಅವರು ಹಿಂದೂ ವಿರೋಧಿಯಾಗಿ, ಅವರೇ ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದೂದಲ್ಲಿ ಸಮಾನತೆ ಇಲ್ಲ ಅಂತ ಮಾತಾಡ್ತಾರೆ ಅಂದ್ರೆ ಎಷ್ಟು ಹಾಸ್ಯಾಸ್ಪದ. ಕರ್ನಾಟಕ ಕೊಟ್ಟ ಕೊಟ್ಟಿರ್ತಕ್ಕಂಥ ಅರಸರಾಗಿರ್ಬೋದು, ಅವರು ಯಾವ ಸಮಾಜದಿಂದ ಬಂದಿರೋರು, ಹೇಗ್ ಮೇಲ್ ಬಂದಿದ್ದಾರೆ ಅಂತ ಗೊತ್ತಿದೆ. ಕುರುಬ ಸಮಾಜದಿಂದ ಬಂದಿರತಕ್ಕಂಥ ಸಿದ್ದರಾಮಯ್ಯ ಅವ್ರು ಹೇಗ್ ಮೇಲ್ ಬಂದಿದ್ದಾರೆ ಅಂತ ಇದೆ. ಅದ್ರಲ್ಲಿ ಹಿಂದೂ ಪಂಗಡಗಳೇ, ಅಲ್ಲಿ ಎಲ್ಲೂ ತಾರತಮ್ಯ ಇದೆ ಅಂತ ಹೇಳೋದಾದ್ರೆ ಹಾಸ್ಯಾಸ್ಪದ ಆಗುತ್ತೆ. ಲಿಂಗಾಯತರು ಹೇಗೆ ಒ ಬಿ ಸಿಗೆ ಬರ್ತಾರೆ ಲಿಂಗಾಯತರೆಲ್ಲ. ನಾನು ಒಬ್ಬ ಬಸವ ಪರಂಪರೆಯಿಂದ ಬಂದಿರತಕ್ಕಂಥ ವ್ಯಕ್ತಿ, ನನಗೆ ಬಸವಣ್ಣ ಮತ್ತು ಬಸವ ಬಸವ ಪರಂಪರೆಯಿಂದ ಮೇಲ್ ಬಂದಿರತಕ್ಕಂಥ ವ್ಯಕ್ತಿ. ಹಿಂದೂಯಿಸಮ್ ಅಂದ್ರೆ ಕೇವಲ ಬ್ರಾಹ್ಮಣರು ಅನ್ಕೊಂಡು ಅದನ್ನ ಡಿವೈಡ್ ಮಾಡುವ ಈ ಕಾಂಗ್ರೆಸ್ ಸಂಸ್ಕೃತಿ ಮತ್ತು ಕಾಂಗ್ರೆಸ್ ಒಳ ಒಡೆದು ಆಳುವ ನೀತಿಯನ್ನು ಧಿಕ್ಕರಿಸಬೇಕು. ಮುಂದಿನ ದಿನಗಳಲ್ಲಿ ಜನರು ತಕ್ಕ ಪಾಠವನ್ನು ಕಲಿಸ್ತಾರೆ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಪ್ರಶಾಂತ್ ಸಂಬರಗಿ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.